ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಈ ರೀತಿ ಮಾತಾಡೋದು ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿದ್ರಿ, thank you so much. ಮತ್ತು ಎಲ್ಲ ನೀವು ಹೊರಾಂಗಣದ್ದು ಅಂದರೆ ಟೆರೆಸ್ ಗಾರ್ಡನ್ದು ಗಿಡ ಹಾಕೋದು ಅದು ಇದು ತೋರಿಸಿದ್ದೀರಾ. ಒಳಾಂಗಣ ಅಂದರೆ ಇಂಡೋರು, ಮನೆ ಒಳಗಡೆ ಯಾವ ರೀತಿ ಪಾಟ್ಗಳನ್ನ ಇಡಬೇಕು, ಅದು ಹೇಗೆ ರೀಪಾಟ್ ಮಾಡೋದು ಹೇಗೆ, ಇಲ್ಲ ಗಿಡ ಹಾಕೋದು ಹೇಗೆ, ಇದೆಲ್ಲ ಕೆಲವೊಂದಷ್ಟು ಮಾಹಿತಿ ಕೊಡಿ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಇಂಡೋರು ಮನೆ ಒಳಗಡೆ ಇಡೋ ಅಂಥದ್ದು ಇವಾಗ ನಾನು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೇನು ಮಹಾ ಭಾರ ಆಗುವಂಥದ್ದೇನು ಕಲ್ಲು ಹಾಕಬೇಕು ಅದು ಇದು ಅಂತ ಏನಿಲ್ಲ. ನಾನು ಹೊಡಕಲು ಚಿಪ್ ಹಾಕಿದ್ದೀನಿ ಮತ್ತು ನಾರುಗಳು ಇದಕ್ಕೆ. ಯಾಕಂದರೆ ನಾವು ಮನೆ ಒಳಗಡೆ ಇರುವಂತಹ ಗಿಡಗಳಿಗೆ 3 ದಿನ 4 ದಿನಕ್ಕೊಮ್ಮೆ ಒಂದ್ಸಲಿ ಆದರೂ ನೀರು ಹಾಕಿದ್ರೆ ಸಾಕು. ಅದು ಸ್ವಲ್ಪ ಮಟ್ಟಿಗೆ, ಹೆಚ್ಚಿಗೆ ನೀರನ್ನು ಹಾಕಬಾರ್ದು. ಆ ಕಾರಣಕ್ಕೋಸ್ಕರ ನಾವು ಈ ಆದಷ್ಟು ಈ ಕೋಕೋಪೀಟ್ ಅಂದರೆ ಈ ತೆಂಗಿನ ನಾರಿದೆಯಲ್ಲ, ಇದನ್ನು ಹೀಗೆ ನಾನು ಕೆಳಗಡೆ ತುಂಬಿಸ್ಬಿಡ್ತೀನಿ. ಎಷ್ಟು ನಾರಿದೆಯೋ ಅಷ್ಟನ್ನು ಹಾಕಿ ನಾನು ನೀಟಾಗಿ ಕೆಳಗಡೆ ಎರಡು ಲೇಯರ್ ಆಗಿದೆ ಅಷ್ಟಕ್ಕೆ ಹಾಕಿ ನಾನು ಇಟ್ಟೆ. ಇವಾಗ ಏನು ಮಾಡ್ತೀನಿ, ಸ್ವಲ್ಪ ಮಣ್ಣನ್ನು ಹಾಕ್ತೀನಿ. ಮಣ್ಣನ್ನು ಕೊಂಡ್ಕೊಂಡು ಬರೋದೇ ಆಗಿದೆ. ಮಣ್ಣು ಮತ್ತು ಗೊಬ್ಬರ ಮಿಕ್ಸ್ ಆಗಿರೋದು ಇದು ನರ್ಸರಿಯಲ್ಲಿ ಕೊಂಡ್ಕೊಂಡು ಬಂದಿರೋವಂಥ ಮಣ್ಣು ಸ್ನೇಹಿತರೆ. ಅಲ್ಲಿ KGಗೆ 30 ರೂಪಾಯಿ ಹಾಗೆ ಮಿಕ್ಸ್ ಮಣ್ಣು ಮತ್ತು ಮರಳು ಮತ್ತು ಗೊಬ್ಬರ ಮಿಕ್ಸ್ ಆಗಿರೋ ಅಂಥದ್ದು. ಅದು 1 kg ಅಷ್ಟು ತೊಗೊಂಡು ಬಂದಿದ್ದೀನಿ. ಇವಾಗ ಆ ಮಣ್ಣನ್ನು ಹಾಕ್ತೀನಿ. ನಾರು ಹಾಕಿದ್ದೆ ಕೆಳಗಡೆ ಚಿಪ್ಪು, ಅದಾದಮೇಲೆ ತೆಂಗಿನ ನಾರು, ಇವಾಗ ಮಣ್ಣು ಎಷ್ಟಾಗುತ್ತೋ ಅಷ್ಟು. ಈಗ ಮಣ್ಣು ಹಾಕಾಯಿತು. ಯಾಕಂದರೆ ಮಣ್ಣು ಒಣ ಆಗಿರೋದ್ರಿಂದ ಸ್ವಲ್ಪ ನಾವು ನೀರನ್ನ ಸ್ಪ್ರೇ ಮಾಡಬೇಕು. ಇವಾಗ ಈ ಇದರಲ್ಲಿ ನಾನು ಸ್ಪ್ರೇ ಮಾಡ್ತೀನಿ ನೀಟಾಗಿ. ಕೆಳಗಡೆ ಎಲ್ಲ ಸ್ವಲ್ಪ ನೆನೆಯುತ್ತೆ, ಇಲ್ಲ ಅಂದರೆ ಹಸಿ ಒಣಗಿರುತ್ತಲ್ವ, ಹಸಿ ಆಗಬೇಕು. ಆ ಕಾರಣಕ್ಕೋಸ್ಕರ ಸ್ವಲ್ಪ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಹೀಗೆ ಮೆತ್ತಗೆ ಸ್ವಲ್ಪ ಹಾಕಿದ್ರೆ ಕ್ಲೀನಾಗಿ ನೆನೆಯುತ್ತೆ. ಯಾಕಂದರೆ ಮಣ್ಣು ಒಣಗಿತ್ತು ಮತ್ತು ತೆಂಗಿನ ನಾರು ಇತ್ತು, ಸ್ವಲ್ಪ ನೀರು ಸೇರಬೇಕು ಮತ್ತು ಈ ಗಿಡ ಕೂರಬೇಕು. ಇದು ಸ್ನೇಕ್ ಪ್ಲ್ಯಾಂಟು ಅಂದರೆ ಒಳ್ಳೆ ಆಕ್ಸಿಜನ್ನು ಗಾಳಿ ಕೊಡುತ್ತೆ ಅಂಥೇಳಿ ಮನೆ ಒಳಗಡೆ ಇಡುವಂತಹ ಒಂದು ರೂಢಿಯಾಗಿದೆ ಇವಾಗ. ಸರಿ, ಮನೆ ಒಳಗಡೆ ಇಡಬೇಕು ಅಂದರೆ ನಾನು ಮನೆ ಒಳಗಡೆ ಸಾಕಷ್ಟು ಈ ಥರ ಗಿಡಗಳನ್ನ ಇಟ್ಟಿದ್ದೀನಿ. ಏನೋ ಒಂದು ಖುಷಿ, ಆ ಗ್ರೀನ್ <laughs> ನೋಡ್ತಿದ್ದಾಗೇ ಒಂಥರ ಖುಷಿ ಅನಿಸುತ್ತೆ.
ಇದು ಏನೋ ಆಕ್ಸಿಜನ್ ಒಳ್ಳೆ ಗಾಳಿ ಕೊಡುತ್ತೆ ಅಂತ ಹೇಳಿ ಮನೆ ಒಳಗಡೆ ಸಾಮಾನ್ಯವಾಗಿ ಇಡೋವಂಥದ್ದು ಇಂಡೋರ್ ಪ್ಲ್ಯಾಂಟ್ ಇದು. ನೀವೆಲ್ಲ ಕೇಳಿದ್ರಿ ಇದ್ರದ್ದು ಕೆಲವೊಂದಷ್ಟು ಮಾಹಿತಿಗಳೆಲ್ಲ ಕೊಡಿ ಅಂದ್ಬಿಟ್ಟು, ಹಾಗಾಗಿ ನಾನು ಇಂಡೋರ್ ಬಗ್ಗೆ ಹೇಳ್ತಾ ಇದ್ದೀನಿ. ಮತ್ತು ನೋಡಿ, ಇದಕ್ಕೆ ಸುತ್ತು ನಾನೊಂದು ಸ್ವಲ್ಪ ಮಣ್ಣನ್ನು ಹಾಕ್ತಾಯಿದ್ದೀನಿ. ಅದು ಯಾಕಂದರೆ ಬೇರು ಚೆನ್ನಾಗಿ ಊರಿ ಕುತ್ಕೊಳ್ಬೇಕು. ಇದು ಸುತ್ತಮುತ್ತ ಮತ್ತೆ ಚಿಗುರುತ್ತೆ ಸ್ನೇಹಿತರೆ. ಸ್ನೇಕ್ ಪ್ಲ್ಯಾಂಟಲ್ಲಿ ಒಂದು ವಾರ 15 ದಿನ ಹಾಕ್ತಿದ್ದಂಗೆ ಸುತ್ತು ಚಿಗುರು ಬಂದ್ಬಿಡುತ್ತೆ. ಅದಕ್ಕೆ ಸುತ್ತು ಸ್ವಲ್ಪ ಮಣ್ಣೆಲ್ಲ ಸ್ವಲ್ಪ ಟೈಟ್ ಮಾಡಿ ಹಾಕಿ ಇವಾಗ ಸ್ವಲ್ಪ ಮರಳನ್ನು ಹಾಕ್ತೀನಿ ಸ್ನೇಹಿತರೆ. ಮರಳು ಎಲ್ಲದಕ್ಕಿಂತ ಮುಖ್ಯವಾಗಿಬಿಡುತ್ತೆ ಸ್ನೇಹಿತರೆ. ಆದರೆ ಮರಳು ಸಿಗೋದೇ ತುಂಬ ಕಷ್ಟ, ಅದನ್ನು ದುಡ್ಡು ಕೊಟ್ಟೆ ತೊಗೊಂಡು ಬಂದಿದ್ದು. ನೋಡಿ, ಇವಾಗ ಇದನ್ನೆಲ್ಲ ನಾನು ಈ ರೀತಿ ಕ್ಲೀನಾಗಿ ಎಲ್ಲ ಹಾಕಿದ್ದೀನಿ. ಇದು ಮಧ್ಯದಲ್ಲಿ ಕರೆಕ್ಟಾಗಿದೆಯಾ ಎಲ್ಲ ನೋಡ್ಕೊಳ್ಬೇಕು. ಯಾಕಂದರೆ ಬೆಳೀತಾ ಬೆಳೀತಾ ಇದು ಸುತ್ತಮುತ್ತಲೆಲ್ಲ ಚಿಕ್ಕದು ಬರುತ್ತಾ, ಇದು ಒಂದು ರೀತಿ ದೊಡ್ಡದಾಗಿರೋದು ಸೈಡಲ್ಲಿ ಇದ್ದಂಗೆ ಆಗ್ಬಿಡುತ್ತೆ. ಅದನ್ನೊಂದು ಸ್ವಲ್ಪ ಇವಾಗಲೇ ನಾವು ನೋಡ್ಕೊಳ್ಬೇಕು. ನೋಡಿಕೊಂಡು ನೀಟಾಗಿ ಈ ರೀತಿ ಕೂರಿಸ್ಕೋಬೇಕು ಸ್ನೇಹಿತರೆ. ಮರಳು ಮಣ್ಣು ಎಲ್ಲ ಹಾಕಾದ್ಮೇಲೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಬೇಕು ನಾವು. ಈ ನೀರನ್ನು ಹಾಕಿದ್ರೆ ಕ್ಲೀನಾಗಿ ಕೂರುತ್ತೆ, ಮತ್ತು ಬೇರು ಬಿಡುತ್ತೆ, ಒಣ ಒಣ ಆಗಿರಲ್ಲ. ಯಾಕಂದರೆ ಮನೆ ಒಳಗಡೆ ಇಟ್ಟಿರೋದನ್ನ ನಾವು 3 ಡೇಸಿಗೆ ಒಂದ್ಸಲಿ ನಾವು ನೀರನ್ನು ಹಾಕೋದು. ಇವಾಗಲೇ ಒಂದು ಸ್ವಲ್ಪ ನೀಟಾಗಿ ಕೂರಿಸ್ಕೋಬೇಕು. ಇವಾಗ ನಾವು ಸ್ಟಾರ್ಟಿಂಗಲ್ಲಿ ಇವಾಗ ಚೆನ್ನಾಗಿ ನೀರನ್ನೆಲ್ಲ ಹಾಕಿ ನೆನೆಸಿ ಇಟ್ಟಿರ್ತೀವಲ್ವ, ಒಂದು 6-7 ಡೇಸ್ವರೆಗೂ ನೀರನ್ನು ಹಾಕಬೇಡಿ. ಆಮೇಲೆ ನೀವು 3 ಡೇಸಿಗೊಮ್ಮೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮನೆ ಒಳಗಡೆ ಇರುವಂತಹ ಗಿಡಗಳಿಗೆ 3-4 ದಿನಕ್ಕೆ ಹಾಕಬೇಕು. ಇವಾಗ ನೋಡಿ, ಕೋಕೋಪಿಟ್ಟು ಅಂದರೆ ಅದನ್ನು ನಾನು 1 kg ಗಟ್ಟಲೆ ತಂದಿದ್ದೆ. ಅದನ್ನು ನಾನು ಇವಾಗ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಯಾಕಂದರೆ ನಾರೇ ಕೆಳಗಡೆ ತೆಂಗಿನ ನಾರೇ ಇರೋದ್ರಿಂದ ಇದು ದುಡ್ಡು ಕೊಟ್ಟು ಸುಮ್ಮನೆ ತೊಗೊಂಡು ಬಂದಿದ್ದೆ. ಇದು ಈ ಥರ ಎಲ್ಲ ಒಳಗಡೆ ಗಿಡಕ್ಕೆಲ್ಲ ನಾನು ತೊಗೊಂಡು ಬಂದಿದ್ದೆ. ಅದನ್ನು ಒಂದು ಸ್ವಲ್ಪ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣನ್ನು ಹಾಕಿದ್ದೀನಿ. ಇವಾಗ ನೋಡಿ, ನೀಟಾಗಿ ನನ್ನ ಗಿಡ ಕೂತ್ಕೊಂಡಿದೆ. ಇವಾಗೇನು ಅವಶ್ಯಕತೆ ಇಲ್ಲ, ಮಧ್ಯದಲ್ಲಿದೆಯಾ ಏನು ಒಂಚೂರು ನೋಡ್ಕೊಳ್ಬಹುದು. ಇಲ್ಲ ಸರಿ ಇದೆ ಅಂದರೆ ಕ್ಲೀನಾಗಿ ಮಣ್ಣನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತಿದ್ರೆ ನಮ್ಮ ಈ ಸ್ನೇಕ್ ಪ್ಲ್ಯಾಂಟು ಸೂಪರಾಗಿ ಆಗುತ್ತೆ ಸ್ನೇಹಿತರೆ. ಮನೆ ಒಳಗಡೆ ಹಾಕುವಂಥ ಗಿಡಗಳು ಎಷ್ಟೋ ಜನ ಅಯ್ಯೋ ಒಳಗಡೆ ಇಟ್ಟರೆ ಹಾಳಾಗತ್ತೆ ಅದು ಇದು ಹೇಳಿದ್ರಿ. ಅವಾಗವಾಗ ಬಿಸಿಲಿದ್ದರೆ ಬಿಸಿಲಲ್ಲಿ ಇಡಬೇಕು ಸ್ನೇಹಿತರೆ. ಸ್ವಲ್ಪ ಮಟ್ಟಿಗಾದರೂ ಬಿಸಿಲು ಬೇಕಾಗುತ್ತೆ. ಯಾವಾಗಾದರೂ ತಿಂಗಳಿಗೊಮ್ಮೆ ಆದರೂ ಹೊರಗಡೆ ಬಿಸಿಲಲ್ಲಿ ತಂದು ಹಿಡಿ, ಆವಾಗ ತುಂಬ ಚೆನ್ನಾಗಿ ಗಿಡ ಬರುತ್ತೆ. ಇವಾಗ ಅದ್ರ ಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕಿ ಇಂಡೋರ್ ಪ್ಲ್ಯಾಂಟ್ ರೆಡಿ ಆಯಿತು. ವಾರಕ್ಕೆ ತಿಂಗಳಿಗೆ ಸ್ವಲ್ಪ ಬಿಸಿಲಲ್ಲಿಟ್ಟು ಒಳಗಿಡೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. Indoor plant ready.